ಶ್ರಿಯಕಾಂತಾಯ ಕಲ್ಯಾಣನಿಧಯೇ ನಿಧಯೇರ್ತಿನಾಂ ಶ್ರೀವೆಂಕಟನಿವಾ.
ಹಾಯ್ ಗಾಯ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಲ್ಲರೂ ಹೆಂಗದೀರಿ? ಇವತ್ತು ಒಂದು ಸ್ವಲ್ಪ 4ಕ್ಕೆ ಎದ್ದಿದ್ದೆ ರೀ. ಯಾಕಂತಂದ್ರೆ ಕಾರ್ತಿಕ್ ಸ್ನಾನದ ವ್ರತ ಹಿಡ್ದಿದೆಯಲ್ಲ, ಅದಕ್ಕೆ ಒಂದು ಸ್ವಲ್ಪ ಲಘು ಬೆಳಕಿದ್ದಾಗ ಹಚ್ಬೇಕಂತಾರೆ ದೀಪ. ಅದಕ್ಕೆ ಇವತ್ತು 4ಕ್ಕೆ ಎದ್ದಿದ್ದೆ ರೀ. ಇವತ್ತಿಂದ ನಾನು 4ರಿಂತ್ರ 5:45ರ ತನಕ ಏನೆಲ್ಲ ಮಾಡ್ತೀನಿ ಅಂತ ಅನ್ನೋದನ್ನು ತೋರಿಸ್ತೀನಿ. ಇದು ಒಂದು ತಿಂಗಳು ಹಿಂಗೆ ಕಂಟಿನ್ಯೂ ಇರ್ತದೆ ರೀ ನನ್ನ ರೂಟೀನ್. ಯಾಕಂತಂದ್ರೆ ಇದು ಕಾರ್ತಿಕ್ ಸ್ನಾನ ಒಂದು ತಿಂಗಳು ಇರ್ತದೆ. ಒಂದು ತಿಂಗಳು ಮುಗಿಯೋ ತನಕ ಕಂಟಿನ್ಯೂಯಸ್ ಆಗಿ ನಂದು 4ರಿಂತ್ರ 6ರ ತನಕ ಇದೇ ರೂಟೀನ್ ಇರ್ತದೆ ರೀ. ಬರ್ರಿ ಗಾಯ್ಸ್, ಇವತ್ತು ಕಾರ್ತಿಕ್ ಸ್ನಾನ ಅದು ಮಾಡಿಕೊಂಡು ಪೂಜೆ ಅದು ಮಾಡೋಣಂತ.
ಶ್ರೀವೆಂಕಟಾಚಲಪತೆ ತವ ಸುಪ್ರಭಾತಂ. ಶ್ರೀಭೂಮಿನಾಯಕ ದಯಾದಿ ಗುಣಾಮೃತಾಬ್ಧೆ ದೇವಾಧಿದೇವ ಜಗದೇಕ ಶರಣ್ಯಮೂರ್ತೆ ಶ್ರೀಮನ್ನನಂತ ಗರುಡಾದಿಭಿರಕ್ಷಿತಾಂಘ್ರೇ ಶ್ರೀವೆಂಕಟಾಚಲಪತೆ ತವ ಸುಪ್ರಭಾತಂ. ಶ್ರೀಪದ್ಮನಾಭ ಪುರುಷೋತ್ತಮ ವಾಸುದೇವ ವೈಕುಂಠ ಮಾಧವ ಜನಾರ್ದನ ಚಕ್ರಪಾಣೆ ಶ್ರೀವತ್ಸ ಚಿಹ್ನ ಶರಣಾಗತ ಪಾರಿಜಾತ ಶ್ರೀವೆಂಕಟಾಚಲಪತೆ ತವ ಸುಪ್ರಭಾತ.
ಈಗ ರಂಗೋಲಿ ಅದೆಲ್ಲ ಹಾಕೋದು ಮುಗೀತು. ಇವತ್ತು ಇಲ್ಲಿ ಅಂಗಡಿ ರಂಗೋಲಿ ನೋಡ್ರಿ. 5 ಗಂಟೆ ಆಗ್ಲಿಕ್ಕೆ ಬಂದ ಈಗ. ಇನ್ನು ಕತ್ಲಾದ. ಕತ್ಲಿರೋದ್ರಾಗ ದೀಪ ಹಚ್ಚಿ ಮುಗಿಸ್ಬೇಕು ನಾವು. ಇದು ಹೊಸ್ಲದ ರಂಗೋಲಿ ನೋಡ್ರಿ. ಬರ್ರಿ ಗೈಸ್, ಈಗ ಸ್ನಾನಕ್ಕೆ ಹೋಗಿ ಇವತ್ತು ಅದ್ರಾಗ ಈ ಸಲ ಎರಡು ಮಾಡ್ಬೇಕು ಆಗ್ಯದ. ಅಂದ್ರೆ ಎರಡು ವ್ರತ ಮಾಡ್ಬೇಕು. ಯಾವುದಂತಂದ್ರೆ ಇನ್ನೊಂದು ಹನುಮಪ್ಪನ ವ್ರತ ಹಿಡ್ದೀನಿ, ಅದನ್ನು ಮಾಡ್ಬೇಕು. ಅದನ್ನು ನಮ್ಮ ಭಾರತಿ ಮೌಶಿ ಹೇಳ್ಕೊಟ್ಟಾರ, ಅದಕ್ಕೆ ಅದನ್ನೊಂದು ಮಾಡ್ಬೇಕು. ಮತ್ತು ಕಾರ್ತಿಕ್ ಸ್ನಾನ ಅಂದ್ರೆ ಮುಂಜಾನೆ ಲಘು ದೀಪ ಹಚ್ಚಿಡೋದಲ್ರಿ, ಅದೊಂದು ವ್ರತ ಮಾಡ್ಬೇಕು. ಇದು ಕಾರ್ತಿಕ್ ಸ್ನಾನ ಒಂದು ತಿಂಗಳು ಇರ್ತದೆ ರೀ. ಆದ್ರೆ ಅದು 11 ದಿವಸ, 5 ದಿವಸ, ನಾವು ಎಷ್ಟು ದಿವ್ಸ ಹಿಡಿತೀವಿ ಅಷ್ಟು ದಿವ್ಸ ಇರ್ತದೆ. ಇದು ಕಾರ್ತಿಕ್ ಸ್ನಾನ ಅಂತಂದ್ರೆ ಈಗ ನಿನ್ನೆ ಹುಣ್ಣಿಮೆಯಿಂದ ಸ್ಟಾರ್ಟ್ ಆಗ್ಯದ. ನಿನ್ನೆ ಹುಣ್ಣಿಮೆಯಿಂದ ಸ್ಟಾರ್ಟ್ ಆಗ್ಯದ ಅಂತಂದ್ರೆ ಮುಂದಿನ ಹುಣ್ಣಿಮೆ ತನಕನೂ ಇರ್ತದೆ. ಅಂದ್ರೆ ಒಂದು ತಿಂಗಳು ಕಂಟಿನ್ಯೂಯಸ್ ಆಗಿ ಮಾಡ್ಬೇಕು ನಾವು. ಬರ್ರಿ, ಈಗ ಟೈಮ್ ಆಗ್ಯದ, ಮಾತಾಡುವಷ್ಟು ಇದಿಲ್ಲ. ಆಮೇಲೆ ಪೂಜೆ ಮಾಡ್ಕೊತ ಮಾತಾಡ್ತೀನಂತ. ಮತ್ತು ವಿಡಿಯೋ ಒಂದು ಸ್ಟ್ಯಾಂಡ್ ಅದು ಇದ್ದಿದ್ದಿಲ್ಲ ರೀ, ಹಂಗೆ ಮಾಡೀನಿ. ಯಾವ್ದು ಚಲೋ ಬಂದಿರ್ತದೆ ಅದನ್ನು ಹಾಕ್ತೀನಿ, ಮತ್ತು ಯಾವ್ದು ಚಲೋ ಬಂದಿರೋದಿಲ್ಲ ಅದನ್ನು ಇದು ಮಾಡೋದಿಲ್ಲ. ಯಾಕಂತಂದ್ರೆ ನನ್ನ ಕಡೆ ವಿಡಿಯೋ ಸೆಟ್ ಮಾಡಲಿಕ್ಕೆ ಯಾವುದು ಇದು ಇದು ಇಲ್ಲ, ಏನು ವಿಡಿಯೋ ಕ್ಯಾಮ್ರಾದು ಇಡಲಿಕ್ಕೆ ಸ್ಟ್ಯಾಂಡ್ ಆಗಲಿ ತೊಗೊಂಡಿಲ್ಲ ನಾವು. ಅದನ್ನೊಂದು ಆರ್ಡ್ರ್ ಮಾಡ್ತೀನಿ. ಆದರೆ ಈಗ ಆರ್ಡ್ರ್ ಮಾಡೋತನ ಅದು ಬರೋತನ ಅಂತಂದು ಏನೂ ಇಲ್ಲ. ಅದಕ್ಕೆ ಅಲ್ಲಿ ಇಲ್ಲಿ ಸೆಟ್ ಮಾಡಿ ಮಾಡೀನಿ. ನೋಡೋಣ್ರಿ, ಅದೆಲ್ಲ ವಿಡಿಯೋ ಚಲೋ ಬಂದಿತ್ತಂತಂದ್ರೆ ಹಾಕ್ತೀನಿ, ಇಲ್ಲಂತಂದ್ರೆ.
श्रियकान्ताय कल्याणनिधये निधयेऽर्तिनां श्रीवेङ्कटनिवासाय श्रीनिवासाय
కుంకుమోపేత చందనానుచర్చితాయ హారకటక ಶೋಭಿತಾಯ భూరి మంగళం విమల రూపాయ వివిధ వేదాంత వేద్య.
ಗೈಸ್, ಈಗ ನೋಡ್ರಿ, ಎಲ್ಲ ಪೂಜಾ ಅದು ಮುಗೀತು. ಈಗ ಪೂಜಾ ಅದು ಎಲ್ಲ ಹೆಂಗೆ ಮಾಡೀವಂತಂದು ನಿಮ್ಗೆ ಒಂದು ಕ್ಲಿಪ್ಪಿಂಗ್ ತೋರಿಸ್ತೀನಂತ ಬರ್ರಿ ಗೈಸ್. ಫಸ್ಟ್ ನಮ್ಮ ಮನೆ ಅಂಗಳದಿಂದ ತೋರಿಸ್ತೀನಿ ರೀ. ನೋಡ್ರಿ, ಇದು ತುಳಸಿ ಪೂಜಾ. ಈಗ 5:45 ಆಗ್ಲಿಕ್ಕೆ ಬಂದದ.
5:45 ಆಗಿಲ್ಲ.
ಪೂಜಾ ಹಿಂಗೆ ಮಾಡೀವಿ ನೋಡ್ರಿ. ಇಲ್ಲೇ ದೀಪ ಹಚ್ಚಿಟ್ಟಿವ್ರಿ. ಇಲ್ಲೇ ಮತ್ತು ತುಳಸಿ ಮುಂದೆ ಎರಡು ದೀಪ, ಇಕ್ಕಿದ ಒಂದು ದೀಪ ರೀ.
ಗೈಸ್, ಇದು ನಾರಿ.
ಹಾಂ, ಇದು ಇಕ್ಕಿರಿ. ಹಾಂ, ಇಲ್ಲೇ ದೀಪ ಹಚ್ಚಿಟ್ಟಿವ್ರಿ. ಮತ್ತು ಇದು ಹೊಸ್ಲು ಪೂಜಾ ರೀ. ಇಲ್ಲಿ ನೋಡ್ರಿ, ನಮ್ಮ ಟಿಬ್ಬಿ ಎಲ್ಲ ಕೆಡವಿ ಬಿಡ್ತಾಳ್ರಿ ಇದನ್ನು. ಹ್ಞೂ, ಹನುಮಪ್ಪನ ಪೂಜೆ ಹಿಡ್ದೀನಿ ಅಂತಂದ್ನಲ್ರಿ. ಇಲ್ಲಿ ನೋಡ್ರಿ, ಹನುಮಪ್ಪನ ಪೂಜೆ ಹಿಂಗಾಗ್ಯದ. ಮತ್ತು ಇದು ಹನುಮಪ್ಪ ಹಾಕು ರಂಗೋಲಿ ರೀ. ಇದನ್ನೆಲ್ಲ ಇದು ಮಾಡಿ.
ಅವ್ಯಯಃ ಪುರುಷಃ ಸಾಕ್ಷಿ ಕ್ಷೇತ್ರಜ್ಞೋಕ್ಷರ ಏವ ಚ. ಯೋಗೋ ಯೋಗವಿದಾಂ ನೇತಾ ಪ್ರಧಾನ ಪುರುಷೇಶ್ವರಃ. ನಾರಸಿಂಹ ವಪುಃ ಶ್ರೀಮಾನ್ ಕೇಶವಃ ಪುರುಷೋತ್ತಮಃ. ಸರ್ವ
ಗೈಸ್, ಈಗೇನು ನೋಡ್ಕೊಂಬಂದ್ರಿ ಅಲ್ರಿ ಕ್ಲಿಪ್ಪಿಂಗ್, ಇದಾಗಿತ್ತು ಇವತ್ತಿಂದ ನಮ್ಮ ಮನೆ ಪೂಜಾ, ಕಾರ್ತಿಕ್ ಸ್ನಾನದ ಹಿಡಿದಿದ್ದೆಲ್ಲ. ಈಗ ಒಂದು ತಿಂಗಳ ತನಕ ಹಿಂಗೆ ನೋಡ್ರಿ, ಮುಂದಿನ ಹುಣ್ಣಿಮೆ ತನಕನೂ ಹಿಂಗೆ ಮಾಡ್ಬೇಕೀಗ. ಈಗ ಏನಿಲ್ಲ, ಒಂದು ಸ್ವಲ್ಪ ಹೊತ್ತು ಇನ್ನು ಹನುಮಾನ್ ಚಾಲೀಸದ ಅಂದಿಲ್ಲ ಅಂದ್ರೆ ಹನುಮಪ್ಪಂದು ಅದು ಪೂಜೆ ಹಿಡ್ದಿನಲ್ಲ, ಸೊ ಅದಕ್ಕೆ ಹನುಮಾನ್ ಚಾಲೀಸದ ಅನ್ಬೇಕು. ಒಂದೆರಡು ಮಂತ್ರ ಅದು ಅಂದು ನಮ್ಮ ಪೂಜಾನ ಕಂಪ್ಲೀಟ್ ಮಾಡುವ ಗೈಸ್, ಬರ್ರಿ.